ಇವತ್ತಿನಿಂದ ನಾಲ್ಕು ದಿನಗಳ ಕಾಲ peenya flyover ಬಂದಾಗುತ್ತಂತೆ. ಸರ್ವಿಸ್ ರಸ್ತೆ ಬಳಕೆಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮನವಿ ಮಾಡಿಕೊಂಡಿದೆ. peenya flyover ಸಂಚಾರ ಇರೋದಿಲ್ಲ ನಾಲ್ಕು ದಿನಗಳ ಕಾಲ. ಇವತ್ತು ರಾತ್ರಿ ಹನ್ನೊಂದು ಗಂಟೆಯಿಂದ ಜನವರಿ ಹತ್ತೊಂಬತ್ತರವರೆಗೆ ಈ flyover ಬಂದಾಗುತ್ತೆ. ಬೆಂಗಳೂರಿನಿಂದ ವಿವಿಧ ಕಡೆ ಸಂಪರ್ಕ ಕಲ್ಪಿಸುವಂಥ flyover ಇದು. ಈ ಮೇಲ್ಸೇತುವೆಯ ಕಾರಣಕ್ಕೆ ಲೋಡ್ ಟೆಸ್ಟಿಂಗ್ ಮಾಡ್ತಾರಂತೆ. ಮೇಲ್ಸೇತುವೆ ಮೇಲೆ ಲೋಡ್ ಟೆಸ್ಟಿಂಗ್ ಮಾಡುವ ಕಾರಣಕ್ಕಾಗಿ ಬಂದ್ ಮಾಡಲಾಗಿದೆ. ಗಮನಿಸ್ತಾ ಇದ್ದೀರಲ್ಲ, ಈ flyover ನಿಜಕ್ಕೂ ಕೂಡ ತುಂಬ ಹಳೆಯ flyover ಇದು. ಲೋಡ್ ಕೆಪಾಸಿಟಿ ಎಷ್ಟಿದೆ, ಅದರ ಗುಣಮಟ್ಟ ಹೇಗಿದೆ, ಅದನ್ನು ಮುಂದುವರಿಸ್ಬೇಕಾ, ಏನಾದ್ರು ರಿಪೇರಿ ಕೆಲಸಗಳು ಮಾಡ್ಕೊಳ್ಬೇಕಾ, ಹೀಗೆ ಅನೇಕ ಕೆಲಸಗಳನ್ನು ಇರುವ ಕಾರಣಕ್ಕಾಗಿ ಫ್ಲೈಓವರನ್ನು ಬಂದ್ ಮಾಡಿದ್ದಾರೆ. ಈ ಫ್ಲೈಓವರ್ನ ವಿಶೇಷ ಅಂತ ಹೇಳಿದ್ರೆ, ನಿಮಗೆ ಜಾಲಹಳ್ಳಿ ಪೀಣ್ಯ ಏನು ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು, ಈ flyover ಇರೋದ್ರಿಂದ ಟ್ರಾಫಿಕ್ ಜಾಮ್ ಸ್ವಲ್ಪ ಕಮ್ಮಿ ಇರುತ್ತೆ. ಆದರೆ ಈಗ ನಾಲ್ಕು ದಿನಗಳ ಕಾಲ flyover ಬಳಕೆಗೆ ಸಿಗೋದಿಲ್ಲ ಅಂದಾಗ ಕೆಳಗಿನ ರಸ್ತೆಯನ್ನು, ಸರ್ವಿಸ್ ರಸ್ತೆಯನ್ನು ಬಳಸಬೇಕಾಗತ್ತೆ. ನಾಲ್ಕು ದಿನಗಳ ಕಾಲ ಜನರಿಗೆ ಒಂದು ಸ್ವಲ್ಪ ಟ್ರಾಫಿಕ್ನ ಕಿರಿಕಿರಿ ಆದರೂ ಅಚ್ಚರಿ ಇಲ್ಲ.